Hi friends, welcome to Aadus kitchen. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಅಲಸಂದೆ ಕಾಳಿನ ವಡೆನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರೋರೆಲ್ರಿಗೂ thanks. Subscribe ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ಮೇಲೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಮತ್ತು ಹೈಪ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಈಗ ಅಲಸಂದೆ ಕಾಳಿನ ವಡೆನ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಹಸಿ ಅಲಸಂದೆ ಕಾಳನ್ನ ತೊಗೊಂಡಿದ್ದೀನಿ. ನೀವು ಒಣಗಿರೋದಿದ್ರೂ ಕೂಡ ಅದನ್ನು ನೆನೆಸು ಕೂಡ ಮಾಡ್ಕೋಬೋದು. ನಾನಿಲ್ಲಿ ಹಸಿ ಕಾಳೇ ಇತ್ತು ಅಂದ್ಬಿಟ್ಟು ಹಸಿ ಕಾಳಿಂದ ಮಾಡ್ತಾಯಿದ್ದೀನಿ. ಇದನ್ನು ನಾನು ಒಂದು ಬೌಲ್ ಆಗೋಷ್ಟು, ಅಂದರೆ ಒಂದು 1/4 kg ಅಷ್ಟಿದೆ. ಇನ್ನೊಂದು ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಡು ರುಬ್ಬಕ್ಕೆ ಹಾಕ್ಕೊತಾ ಇದ್ದೀನಿ. ಹಸಿದಾಗಿರೋದ್ರಿಂದ ನೆನೆಸೋ ಅವಶ್ಯಕತೆ ಇಲ್ಲ. ನೀವು ಒಣಗಿರೋದು ಮಾಡೋದಿದ್ದರೆ ಒಂದು 4-5 ಅವರ್ಸು ಕಾಳನ್ನ ನೆನೆಸ್ಬಿಟ್ಟು ಕೂಡ ಮಾಡ್ಕೋಬೋದು ವಡೆನ. ಕಾಳನ್ನು ರುಬ್ಬಕ್ಕೆ ಹಾಕ್ಕೊತಾ ಇದ್ದೀನಿ. ಕಾಳು ಹಾಕೊಂಡಾದ್ಮೇಲೆ ನಾನಿಲ್ಲಿ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಅಂದರೆ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಸ್ವಲ್ಪ ಶುಂಠಿನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕಾಳು ಮೆಣಸನ್ನ ಹಾಕ್ಕೊತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ಆದ್ರೂ ಮೆಣಸಿನ್ಕಾಯಿ ಮತ್ತು ಕಾಳು ಮೆಣಸನ್ನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ರುಬ್ಬಕ್ಕೆ ಹಾಕ್ಕೊತಾ ಇದ್ದೀನಿ, ನೀಟಾಗಿ ಮಿಕ್ಸ್ ಆಗುತ್ತೆ ಅನ್ನೋದಕ್ಕೆ. ಮತ್ತು ನಾನಿಲ್ಲಿ ನೀರನ್ನು ಹಾಕ್ಕೊತಾ ಇಲ್ಲ, ಹಾಗೆ ರುಬ್ಕೊಂಡಿದ್ದೀನಿ. ಕಾಳಿನಲ್ಲೇ ನೀರಿನ ಅಂಶ ಇರುತ್ತೆ, ಹಾಗಾಗಿ ನೀರು ಹಾಕ್ಕೊಂಬಿಟ್ರೆ ನಾವು ಫುಲ್ ತೆಳ್ಳಗಾಗ್ಬಿಡುತ್ತೆ. ನಾನು ನೀರು ಹಾಕ್ತೇನೆ, ಹಾಗೆ ರುಬ್ಕೊಂಡಿದ್ದೀನಿ. ನೋಡಿ, ಈ ಥರ ಫುಲ್ಲು ನುಣ್ಣಗೆ ರುಬ್ಕೊಂಡಿರಬೇಕು ಮತ್ತು ಈ ಥರ ಗಟ್ಟಿಗಿರಬೇಕು, ತೆಳ್ಳಗಿರಬಾರ್ದು. ಇದನ್ನೆಲ್ಲ ಒಂದು ಬೌಲಿಗೆ ಹಾಕ್ಕೊಳ್ಳೋಣ ರುಬ್ಕೊಂಡಿರೋಂಥದ್ದೆಲ್ಲ. ನೋಡಿ, ಈ ಥರ ಗಟ್ಟಿಗೇ ಇರಬೇಕು, ಇಲ್ಲಾಂದರೆ ನಿಮಗೆ ವಡೆ ತಟ್ಟಕ್ಕೆ ಬರೋದಿಲ್ಲ. ನಿಮಗೆ ರುಬ್ಬಕ್ಕೆ ತುಂಬ ಕಷ್ಟ ಆಗ್ತಿದೆ, ರುಬ್ತಾ ಇಲ್ಲ, ಕಾಳು ಕಾಳು ಥರನೇ ಇದೆ ಅಂದರೆ ಒಂದು ಸ್ವಲ್ಪ ನೀರನ್ನು ಸೇರಿಸಿ ರುಬ್ಕೊಳ್ಳಿ. ನಾನಿಲ್ಲಿ 1 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಅಕ್ಕಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ರುಬ್ಬಕ್ಕೂ ಕೂಡ ಹಾಕ್ಕೋಬೋದು ಕರ್ಬೇವಿನ ಸೊಪ್ಪನ್ನು. ನಾನಿಲ್ಲಿ ಕಟ್ ಮಾಡಿ ಹಾಗೆ ಹಾಕ್ಕೊತಾ ಇದ್ದೀನಿ. 1 ಸ್ಪೂನಷ್ಟು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಜೀರಿಗೆನೂ ಸಹ ನೀವು ನಿಮ್ಮ ಮೇಲೆ ಈ ಥರ ಹಾಕೋಬೋದು, ಇಲ್ಲಾಂದರೆ ರುಬ್ಬಕ್ಕೇ ಹಾಕೋಬೋದು ಜೀರಿಗೆನ. ಎಲ್ಲನೂ ಚೆನ್ನಾಗೇ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪನ್ನ ನಾನು ರುಬ್ಬಕ್ಕೆ ಹಾಕ್ಕೊಂಡಿದ್ದೆ. ಈ ಥರ ಚೆನ್ನಾಗೆ ನೋಡಿ, ರುಬ್ಕೊಂಡಿರೋ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ, ತೆಳ್ಳಗೂ ಇಲ್ಲ ಗಟ್ಟಿಗೂ ಇಲ್ಲ, ಕರೆಕ್ಟಾಗಿ ಬಂದಿದೆ. ಈ ಹದದಲ್ಲಿದ್ದರೆ ನಮಗೆ ವಡೆ ತಟ್ಟಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೀಟಾಗೆ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನಿಲ್ಲಿ ವಡೆನ ಹೇಗೆ ತಟ್ಟೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಬಟ್ಲಲ್ಲಿ ಸ್ವಲ್ಪ ನೀರನ್ನು ಇಟ್ಕೊಳ್ಳಿ, ಮತ್ತು ಒಂದು ಲೋಟ ಅಥವಾ ದೊಡ್ಡದೊಂದು ಲೋಟ, ಇಲ್ಲಾಂದರೆ ಜಾಮೂನ್ ಕಪ್ ಥರ ಬಟ್ಲು, ಆ ಥರ ಒಂದು ಬಟ್ಲನ್ನು ತಗೊಂಡು ಒಂದು ಕರ್ಚಿಪು ಅಥವಾ ಕಾಟನ್ ಬಟ್ಟೆ ಯಾವುದೇ ಆದ್ರೂ ಒಂದು ಕಾಟನ್ ಬಟ್ಟೆನ ತೊಗೊಂಡು ಈ ಥರ ನೀರಲ್ಲಿ ನೆನೆಸ್ಕೊಳ್ಳಿ. ನೆನೆಸ್ಕೊಂಡು ಈ ಚಿಕ್ಕ ಬಟ್ಲಿಗೆ ನೋಡಿ, ಬಟ್ಟೆನ ನೆನೆಸ್ಕೊಂಡಾದಮೇಲೆ ಬಟ್ಲು ತೊಗೊಂಡು ಬಟ್ಲು ಮೇಲ್ಗಡೆ ಹಾಕಿ ಹಿಂದ್ಗಡೆ ನೀಟಾಗಿ ಟೈಟಾಗಿ ಇಟ್ಕೋಬೇಕು ಬಟ್ಟೆನ. ಈ ಥರ ಒಂದು ರೌಂಡ್ ಸುತ್ಕೊಂಬಿಡಿ, ಆವಾಗ ನಿಮಗೆ ಟೈಟಾಗಿ ಗ್ರಿಪ್ ಬರುತ್ತೆ ಇಟ್ಕೊಳ್ಳೋದಕ್ಕೆ. ನೋಡಿ, ಈ ಥರ ಸುತ್ಕೊಂಡು ಕೈಯನ್ನು ಸ್ವಲ್ಪ ತೇವ ಮಾಡ್ಕೊಳ್ಳಿ. ಕೈಯನ್ನು ಸ್ವಲ್ಪ ತೇವ ಮಾಡ್ಕೊಂಡು ನೋಡಿ, ಆ ಬಟ್ಟೆನೂ ಸ್ವಲ್ಪ ತೇವ ಮಾಡ್ಕೋಬೇಕು. ನಿಮಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಉಂಡೆನ ತಗೊಳ್ಳಿ. ನಿಮಗೆ ವಡೆ ಇವಾಗ ಯಾವ ಸೈಜ್ ತುಂಬ ದಪ್ಪ ಬೇಕಾ ಸಣ್ಣ ಬೇಕಾ ಯಾವ ಸೈಜಿಗೆ ಬೇಕೋ ಅಷ್ಟು ತೊಗೊಂಡು ಸ್ವಲ್ಪ ಈ ಥರ ತಟ್ಟಿ ಮಧ್ಯದಲ್ಲಿ ಹೋಲ್ನ ಈ ಥರ ಮಾಡಿ ಸ್ವಲ್ಪ ತೇವ ಮಾಡಿಕೊಂಡು ನೀವು ಹಿಂಗೆ ಉಲ್ಟಾ ಬಗ್ಗಿಸ್ಕೊಂಡ್ರೆ ನೋಡಿ ವಡೆ ಎಷ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕೂಡ ಕಿತ್ತೋಗೋದು ಇಲ್ಲ, ಮತ್ತು ಮಾಡೋದು ಕೂಡ ಕಷ್ಟ ಅನಿಸಲ್ಲ. ಈಸಿಯಾಗಿ ನೀವು ಎಷ್ಟು ವಡೆ ಬೇಕಾದ್ರೂ ಈ ಥರ ಮಾಡ್ಕೋಬೋದು. ಕೆಲವರೆಲ್ಲ ಕೈಯಲ್ಲೇ ತಟ್ಟಿ ಹಾಕ್ತಾರೆ, ಆ ಥರನೂ ಕೂಡ ಕೈಯಲ್ಲೂ ಕೂಡ ತಟ್ಟಾಕ್ಬೋದು. ಆದರೆ ಇದು ತುಂಬಾ ಈಸಿ ಮತ್ತು ಕಿತ್ತೋಗೋದು ಇಲ್ಲ ವಡೆಗಳು. ನೋಡಿ, ಎಷ್ಟು ಫಾಸ್ಟಾಗೇ ಮಾಡ್ಕೋಬೋದು. ನೀವು ಬಟ್ಟೆನ ಟೈಟಾಗಿ ಇಟ್ಕೊಂಡು ತೇವ ಮಾಡ್ಕೊಂಡು ಈ ಥರ ಫಾಸ್ಟಾಗೆ ತಟ್ಟಿ ತಟ್ಟಿ ಹಾಕ್ಬೋದು. ನಾವು ಕೈಯಲ್ಲಿ ತಟ್ಟೋದು ಒಂದೊಂದು ಸಲ ಎಣ್ಣೆಗೆ ಹಾಕುವಾಗ ಕಿತ್ತೋಗ್ಬಿಡುತ್ತೆ. ಇದು ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಮೆಥಡಲ್ಲಿ ಟ್ರೈ ಮಾಡಿ. ಎಲ್ಲ ಈ ಥರ ನೀಟಾಗಿ ಹಾಕ್ಕೊಂಡಾದಮೇಲೆ ಒಂದು ಸಲ ಉಲ್ಟಾ ತಿರುಗಿಸ್ಕೊಂಡು ಬೇಯಿಸ್ಕೊಳ್ಳಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಕೊಳ್ಳಿ. ಉರಿ ಜಾಸ್ತಿ ಇಟ್ಕೊಂಡ್ಬಿಟ್ರೆ ಒಳಗಡೆ ಬೇಯಲ್ಲ, ಮೇಲೆಲ್ಲ ಬೇಗ ಕಲರ್ ಬಂದುಬಿಡುತ್ತೆ, ಒಳಗೆಲ್ಲ ಸ್ವಲ್ಪ ಹಸಿ ಹಸಿ ಥರನೇ ಇರುತ್ತೆ. ಇದು ಉದ್ದಿನವಡೆ ತುಂಬ ರುಚಿಯಾಗಿರುತ್ತೆ. ನೀವು ಈವ್ನಿಂಗ್ ಸ್ನ್ಯಾಕ್ಸಿಗೆ ಮತ್ತು ಯಾರಾರ ಗೆಸ್ಟ್ ಬಂದಾಗ ಅಥವಾ ಹಬ್ಬಗಳಿಗೂ ಕೂಡ ಆರಾಮಾಗಿ ಮಾಡ್ಕೋಬೋದು. ತುಂಬಾ ಈಸಿ ಮಾಡೋದು ಕೂಡ. ನೋಡಿ, ಈ ಥರ ಇನ್ನೊಂದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಬೆಂದಿದೆ. ಇನ್ನು ಸ್ವಲ್ಪ ಬೇಯಬೇಕಷ್ಟೇ, ಸ್ವಲ್ಪ ಕಲರ್ ಬರಬೇಕು. ನೋಡಿ, ಇಷ್ಟು ಕಲರ್ ಬಂದರೆ ಸಾಕು, ಕರೆಕ್ಟಾಗಿ ಬೆಂದಿದೆ ವಡೆ. ಈಗ ನಾನು ಇದನ್ನು ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊತಾ ಇದ್ದೀನಿ, ಎಣ್ಣೆ ಎಲ್ಲ ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳೋದು ಅನ್ನೋದಕ್ಕೋಸ್ಕರ. ಮತ್ತು ಈ ಅಲಸಂದೆ ಕಾಳು ವಡೆ ಕೂಡ ಎಣ್ಣೆಯನ್ನು ತುಂಬ ಹೀರಲ್ಲ. ಇದೇ ರೀತಿ ನೀವು ಒಂದ್ಸಲ ಮಿಸ್ ಮಾಡದೆ ಈ ರೆಸಿಪಿನ ಟ್ರೈ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ಮನೆಗೆ ಯಾರಾರ ಗೆಸ್ಟ್ ಬಂದಾಗಲೂ ಕೂಡ ತುಂಬ ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ನೀವು ಒಂದ್ಸಲ ಮಿಸ್ ಮಾಡದೆ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ವಿಡಿಯೋ ನೋಡಿದ್ಮೇಲೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ಒಂದು ಹೊಸ ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಹೊಡೆಯೋದನ್ನ ಮರಿಬೇಡಿ.